ನಿಮ್ಮ ಪರಿಚಯ ಬಂದು ಒಂದು ಹೇಳೋದಾದರೆ ಯಾವ ಊರು ಮತ್ತು ಇದು ಹೇಳ್ಬಿಟ್ಟು.
ನಮ್ಮ ಹೆಸರು ಮಂಜುನಾಥ್ ಅಂತ, ತುಮ್ನಾಕ್ನಹಳ್ಳಿ ಗ್ರಾಮ, ಮಾಲೂರು ತಾಲೂಕು.
ಹ್ಞೂ ಹ್ಞೂ ಓಕೆ ಅಣ್ಣ. ಅಣ್ಣ, ಈಗ ಟೊಮೊಟೊ ಬಂದು ಸ್ವಲ್ಪ ಸೀಸನ್ಗೆಲ್ಲ ಹಾಕ್ತಾರೆ, ನೀವೊಂದು ಸ್ವಲ್ಪ ಮುಂಚಿತವಾಗಿ ಹಾಕಿದ್ದೀರಾ, ಇದು ಏನು ರೀಸನ್ ಅಂತ ತಿಳ್ಕೊಬೋದಾ?
ಆ್ಯಕ್ಚುಲಿ ನಾವು ಟೂ ಇಯರ್ಸ್ ಒನ್ಸ್ ಬರುತ್ತೆ ಗೆಸ್ ಮೇಲೆ ಹಾಕಿದ್ವಿ. ಟೂ ಇಯರ್ಸ್ ಒಂದು ಯಾವಾಗೂ ಮೇದಲ್ಲಿ ಬಂದುಬಿಡುತ್ತೆ ತುಂಬ ರೇಟು, ಆನ್ ಸೀಸನ್ ಬರುತ್ತೆ ಅಂತ ಹಾಕಿದ್ರಿ.
ಟೂ ಇಯರ್ಸ್ ಒಂದು ಅನ್ ಸೀಸನಲ್ಲಿ ರೇಟ್ ಬಂದ್ಬಿಡುತ್ತೆ. ಹಾಂ ಹ್ಞೂ
ಇನ್ನೂ ರೇಟ್ ಬರಲಿಲ್ಲ, ನಾವು ವೆಯ್ಟ್ ಮಾಡ್ತಾ ಇನ್ನು ಶಾಂಪಲ್ ಕೀಳಕ್ಕೆ ಬಂದಿದೆ, ಕೀಳ್ಬೇಕು ತ್ರೀ ಫೋರ್ ಡೇಸ್.
ಹಾಂ ಸರಿ, ಎಲ್ಲಿಗೆ ನೀವು ಮಾರ್ಕೆಟಿಂಗ್ ವಿಚಾರಕ್ಕೆ ಬಂದಾಗ ಎಲ್ಲಿಗೆ ಹೋಗುತ್ತೆ?
ಕೋಲಾರಿಗೆ ಸಿ ಎಮ್ ಆರ್ ಮಂಡಿಗೆ.
ಸಿ ಎಮ್ ಆರ್ ಮಂಡಿಗೆ. ಸರ್, ಅವ್ರನ್ನ ಅಪ್ಡೇಟ್ ತಗೊಂಡ್ರೆ ಏನಾದರೂ ಮೂಮೆಂಟ್?
ಹರೀಶಣ್ಣ ಹೇಳಿದ ಅಂತ.
ಅಲ್ಲಲ್ಲ, ಈಗ ಅಪ್ಡೇಟ್ ಈಗ ಮೂಮೆಂಟಿಗೆ
ಈಗ ಹರೀಶಣ್ಣ ಹೇಳಿದ ಅದು ಮೂವ್ಮೆಂಟ್ ಆಗುತ್ತೆ ಒಂದನೇ ತಾರೀಕು ಆದಮೇಲೆ ಒಂದು ಇನ್ನು ಮುನ್ನೂರು ಹೋಗುತ್ತೆ, ಇನ್ನೂರು ಮುನ್ನೂರು ಮೇಲೆ ಹೋಗುತ್ತೆ.
ಮೇದಲ್ಲಿ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಹೇಳಿದ್ರು.
ಆ ಮೇದಲ್ಲಿ ಫಸ್ಟ್ ವೀಕ್ ಸ್ಟಾರ್ಟ್ ಆಗುತ್ತೆ ಅಂತ.
ಓಕೆ ಅಣ್ಣ, ಓಕೆ ಅಣ್ಣ, ಇಷ್ಟೆಲ್ಲ ಇಷ್ಟು ಒಂದು ಸ್ಟೆಪ್ ಬೈ ಸ್ಟೆಪ್ ತಗೊಂತೀನಿ ಸರ್. ಮೊದಲನೇದಾಗಿ ಫಸ್ಟು ಈಗ ಬಂದು ತಳಿ ವಿಚಾರಕ್ಕೆ ಬಂದಾಗ ಇವಾಗ ಟೊಮೊಟೊ ತಳಿ ಯಾವ್ದು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ನೀವು?
ಹ್ಞೂ ಹ್ಞೂ ಇದು ಬಾಹು ಅಂತ ಸರ್, ಸಿಮೆಂಟ್.
ಬಾಹು, ಸಿಂಜೆಂಟಾ ಬಾಹು. ಅಣ್ಣ, ಈಗ ನನ್ನ ಅಂದಾಜಿಗೆ ಗಿಡ ಒಂದು ಐದು ಐದೂವರೆ ಅಡಿ ಇದೆ.
ಹಾಂ, ಇನ್ನೂ ನಾವು ಗೊಬ್ಬರ ಬಿಟ್ಟರೆ ಬಂದುಬಿಡ್ತದೆ, ಗೊಬ್ಬರನೇ ಬಿಟ್ಟಿಲ್ಲ.
ಸೊ ಇನ್ನೂ ಒಂದು ಹಾಂ
ಗೊಬ್ಬರ ಔಷಧಿ ಹೊಡೆದು ಟ್ವೆಂಟಿ ಡೇಸ್ ಆಗಿದೆ.
ಹೌದಾ ಸರ್?
ರೇಟ್ ಕಡಿಮೆ ಇಲ್ಲ, ಅದು ಹೊಡೆದಿಲ್ಲ.
ಹೆಂಗೆ ಸರ್ ಪ್ರೋಗ್ರೆಸಿವ್ ಫಾರ್ಮರ್ ನೀವು, ಹಿಂಗೆ ಬಿಟ್ಬಿಟ್ರೆ ಅಕಸ್ಮಾತ್ ರೇಟ್ ಬಂದ್ಬಿಡ್ತು ಏನು ಮಾಡ್ತೀರಾ ಅವಾಗ?
ಬಟ್ ಬೆಳೆ ಬೆಳೆ ಹಾಂ ಆಮೇಲೆ ಬೆಳೆ ಅಂದರೆ ಚೆನ್ನಾಗಿ ಬರ್ತದೆ, ಏನು ಪ್ರಾಬ್ಲಮ್ ಇಲ್ಲ.
ಅಲ್ಲ, ಏನು ಇರೋ ಲೆಕ್ಕಕ್ಕೆ ಏನೋ ಏನು ತೊಂದರೆ ಏನೋ ಅಷ್ಟೊಂದು ಆಗಿ ಕಾಣಿಸಿಲ್ಲ.
ಊಜಿ ಹೊಡಿಬೇಕಷ್ಟೆ, ಊಜಿನೂ ಬೂದಿ ರೋಗ ಬಿದ್ದಿದೆ, ಹೊಡಿಬೇಕು ಸರ್ ಈಗ.
ಇನ್ನು ಇರೋ ಗಿಡನೇ ನೀವು ಇನ್ನೂ ಒಂದು ಸ್ಟೆಪ್ ಕಟ್ಟಬೇಕು. ಇಲ್ಲಿ ನೋಡಿ, ಇಲ್ಲಿ ಇನ್ನೂ ಕಟ್ಟಿದ್ರೆ ಇದೊಂದು ಸ್ಟೆಪ್ ಕಟ್ಟಿದ್ರೆ ಆರು ಅಡಿ ಮೇಲೆ ದಾಟ್ತದೆ.
ಹಾಂ ಹಾಂ
ಸರಿ ಅಣ್ಣ, ಈಗ ಬಾಹೋ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಅಣ್ಣ, ಇದು ಹೆಂಗಣ್ಣ ಸೆಲೆಕ್ಷನ್? ನೀವು ಆಲ್ರೆಡಿ ಬೆಳೆದಿದ್ರ ಬಾಹೋ ಅಥವಾ ಯಾರಾದರೂ ರೆಕಮೆಂಡ್ ಮಾಡಿದ್ರ?
ಇಲ್ಲ, ಮುಂಚೆ ಬೇರೆ ಕ್ರಾಪ್ಸ್ ನೋಡಿದ್ದೆ ನಾನು, ನಮ್ಮ ಫ್ರೆಂಡ್ ಹೇಳಿದರು.
ಒಂದು ಬೆಳೆದಿರೋದು ನೋಡಿದ್ರಾ?
ಆಮೇಲೆ ಪ್ರಮೋದ್ ಪ್ರಿಪೇರ್ಸ್ ಪ್ರಮೋದ್ ಇದ್ದಾರಲ್ಲ ಮುಂದೆ ಅವ್ರ ಅಂಗಡಿಯಲ್ಲಿ, ಅವರು ನಾವು ಅವರೆಲ್ಲ ಬಾಹು ಹಣ್ಣು ಚೆನ್ನಾಗಿ ತಳಿ ಚೆನ್ನಾಗಿ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಹೋದ ವರ್ಷ ನಾನು ಅವಿರಾಜನ ಬಾಹು ಬಂದು ಮಿಕ್ಸ್ ಮಾಡಿ ಎರಡು ಕ್ರೇಟ್ ಕೊಟ್ಟಿದ್ದ.
ಹಾಂ ಓಕೆ ಓಕೆ, ಇರಲಿ ಇರಲಿ.
ಆ ಬಾಹುಗೆ ವೈರಸ್ಸೇ ಬರಲಿಲ್ಲ, ಕ್ಲೀನ್ ಆಗ್ತಾದೆ.
ನೀವು ಲಾಸ್ಟ್ ಇಯರು ಮಿಸ್ ಮಾಡ್ಕೊಂಡ್ರಿ ಅಂತ ಹೇಳ್ಬಿಟ್ಟು ಈ ವರ್ಷ ಬಾಹು ಸೆಲೆಕ್ಟ್ ಮಾಡ್ಕೊಂಡಿದ್ದೆ.
ಹೌದು ಹೌದು,
ಲಾಸ್ಟ್ ಇಯರ್ ಒಂದೇ ಒಂದು ಕ್ರೇಟು ಡೆಮೋ ಮಾಡಿ ನಿಮಗೆ ಮನಸ್ಸು ತೃಪ್ತಿ ಮಿಕ್ಸ್ ಆಗಿ ಬಂದಿದ್ದು ನೋಡಿ, ಅದ್ರಲ್ಲಿ ನೋಡ್ಬಿಟ್ಟು ನಿಮಗೆ ಇದ್ರ ಮೇಲೆ ಒಂದು ಎಷ್ಟು ಅಂತರ ಕೊಟ್ಟಿದ್ದೀರಣ್ಣ?
ಡೆಮೋಲ್ಲ ಮಿಕ್ ಮಿಸ್ ಆಗಿ ಬಂದ್ಬಿಟ್ಟಿದೆ ಅಷ್ಟೇ. ಹಾಂ ಹಾಂ, ಯಾವ್ದಾದ್ರು ಒಂಚೂರು ವೈರಸ್ ಬಂತು. ಒಂದೂವರೆ ಅಡಿ ಅದು ಆಲ್ರೆಡಿ ಆಟೋಮೆಟಿಕ್ ಹೋಲ್ ಸರ್, ಪೇಪರಲ್ಲಿ.
ಆಟೋಮೆಟಿಕ್ ಅಲ್ಲ, ಪೇಪರಲ್ಲೇ ಬರೋದಾ?
ಹಾಂ, ಪೇಪರ್ ಪೇಪರಲ್ಲೇ ಹೋಲಿದೆ.
ಒಳ್ಳೆ ಕೆಲಸ ಮಾಡಿದ್ರಣ್ಣ. ಇನ್ನೇನಾದರೂ ಹತ್ರ ಗಿತ್ರ ಹಾಕ್ಬಿಟ್ಟಿದ್ರೆ ನೀವು ಅಷ್ಟೇ.
ಹಾಂ,
ಇನ್ನು ಈ ಗಿಡನ ಹಾಂ
ಆ್ಯಕ್ಚುಲಿ ಎರಡಡಿಗೆ ಹಾಕ್ಬೇಕಾಗಿತ್ತು, ಇದು ದಪ್ಪ ಓವರ್ ದಪ್ಪ ಬಂದ್ಬಿಡ್ತಾ ಅಂತ ಹೇಳ್ಬಿಟ್ಟು ಒಂದೂವರೆ ಅಡಿಗೆ ಪರ್ಫೆಕ್ಟ್ ಮಾಡಿದ್ವಿ.
ಈ ಕಾಯಿ ನೋಡಿದ್ರಲ್ಲ ದಪ್ಪ ಯಾವ ರೀತಿ ಬಂದ.
ದಪ್ಪ ಸೈಜ್ ಓವರ್ ಸೈಜ್ ಬಂದಿದೆ ಸರ್, ಸೈಜ್ ಏನು ಕೇಳಂಗಿಲ್ಲ.
ಹ್ಞೂ ಒಟ್ಟಾರೆ ಅಣ್ಣ, ಈಗ ಬಂದು ಒಂದು ಸ್ಪ್ರೇ ವಿಚಾರಗಳಿಗೆ ಬಂದಾಗ ನಾನು ಸುಮಾರು ಈಗ ಲಾಸ್ಟ್ ಎರಡು ವರ್ಷಗಳಿಗೆ ಕಂಪೇರ್ ಮಾಡಿದ್ರೆ ಈ ವರ್ಷ ಬಂದು ವೈರಸ್ ಇದೆ, ಬಟ್ ನಿಮ್ಮ ತೋಟದಲ್ಲಿ ಗಮನಿಸೋದಾದ್ರೆ ವೈರಸ್ ಗಿಡಗಳು ಯಾವುದು ಒಂದು ಅಷ್ಟು ಕಾಣಿಸ್ತಿಲ್ಲ, ಎಲ್ಲೋ ಒಂದು ಕೆಲವೊಂದು ಕಾಣಿಸ್ತಿದೆ ಅಷ್ಟೇ.
ಹ್ಞೂ,
ಅಣ್ಣ, ಹೆಂಗೆ ಮೇಂಟೈನ್ ಮಾಡಿದ್ರಿ ಇದನ್ನ ಅಂತ?
ನಾವು ಆ್ಯಕ್ಚುಲಿ ಅದೇ ವಾಯುಯಂತ್ರ ಯೂಸ್ ಮಾಡಿದ್ರಿ, ಫೋರ್ ಟೈಮ್ ಯೂಸ್ ಮಾಡಿದ್ರಿ.
ವಾಯುಯಂತ್ರ ಹಾಂ
ಆಮೇಲೆ ಸುಮಿತ್ ಪರ್ಫೆಕ್ಟು ಎಕ್ಸಡೋಸ್ ಯೂಸ್ ಮಾಡಿದ್ವಿ ಜಾಸ್ತಿ.
ಇದೆ ಇಷ್ಟೇ ಬಳಕೆ ಮಾಡಿರೋದು.
ಆಮೇಲೆ ಮೂಮೆಂಟ್ ಯೂಸ್ ಮಾಡಿದ್ವಿ.
ಮೊಮೆಂಟ್ ಎನರ್ಜಿ, ವಾಯು ಯಂತ್ರ ವೈಕೈ ಲ್ಯಾಬ್ರೋಟರೀಸ್ ಅವ್ರದ್ದು, ಆಮೇಲೆ ಮೊಮೆಂಟೋ ಎನರ್ಜಿ ಸುಮಿತ್.
ಹಾಂ, ಮೂಮೆಂಟ್ ಸುಮಿತ್ ಸುಮಿತ್ತು ಪರ್ಫೆಕ್ಟು ಎಕ್ಸಡೋಸು.
ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಪ್ರಮಾಣಗಳು ಎಷ್ಟೆಷ್ಟು ಕೊಟ್ಟಿದ್ದೀರಣ್ಣ?
ಇದು ಮುನ್ನೂರು ಕೆ ಜಿ ಹಿಂಡಿ ಕೊಟ್ಟಿದ್ದೀನಿ.
ಹ್ಞೂ
ಕಾನಿ ಹಿಂಡಿ ಮುನ್ನೂರು ಕೆ ಜಿ ಕೊಟ್ಟು, ಬೇವಿನ ಹಿಂಡಿ ನೂರು ಕೆ ಜಿ ಕೊಟ್ಟಿದ್ದೀನಿ.
ಹಾಂ
ಕಡಲೆಕಾಯಿ ಹಿಂಡಿ ಐವತ್ತು ಕೆ ಜಿ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಆಮೇಲೆ ಬೀಜ ಹೊಂಗೆ ಹಿಂಡಿ ಬೀಜ ಒಂದು ಐವತ್ತು ಕೆ ಜಿ ಕೊಟ್ಟಿದ್ದೀನಿ.
ಓಕೆ ಓಕೆ
ಮಿಕ್ಕಿದ್ದು ಒಂದು ನಾಲ್ಕು ಮೂಟೆ ಡಿ ಎ ಪಿ, ಎರಡು ಮೂಟೆ ಪೊಟ್ಯಾಶು, ಹತ್ತು ಇಪ್ಪತ್ತಾರು ಒಂಬತ್ತು ಇಪ್ಪತ್ತಾರು ಇಪ್ಪತ್ತು ಹೊಸ್ತಾ ಬಂದಿದೆ, ಅದು ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ, ಅದು ಮಿಕ್ಸ್ ಮಾಡಿದ್ವಿ.
ಹ್ಞೂ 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 ಓಕೆ ಅಣ್ಣ.
ಆಮೇಲೆ ಯಾರಮಿಲ್ಲ ಕಾಂಪ್ಲೆಕ್ಸ್ ಎಲ್ಲ ಮಿಕ್ಸ್ ಮಾಡಿ ಕೊಟ್ಟಿದ್ದೀನಿ ಸರ್.
ಹಾಂ ಓಕೆ ಅಣ್ಣ, ಈಗ ಒಂದು ಇಷ್ಟೆಲ್ಲ ಒಂದು ಮೂಟೆ ಗೊಬ್ಬರಗಳು ಮತ್ತು ಕೊಟ್ಟಿಗೆ ಗೊಬ್ಬರ ಕೊಟ್ಟಿಲ್ಲ ನೀವು, ಸದ್ಯಕ್ಕೆ ಕೋಳಿ ಗೊಬ್ಬರ ಕೊಟ್ಟಿದ್ದೀರಾ.
ಹಾಂ ಹ್ಞೂ ಅಷ್ಟೇ. ಹ್ಞೂ ಹ್ಞೂ
ಸರಿ ಅಣ್ಣ, ಈಗ ಇದನ್ನು ನಾನು ಕೈಯಲ್ಲಿ ಇಟ್ಕೊಂಡಿರೋದು ಮೇ ಬಿ ಒಂದು ಕೆ ಜಿ ಬರ್ಬೋದು, ಒಂದು ಐದು ಕಾಯಿ ಇರ್ಬೋದು.
ಹಾಂ
ತುಂಬ ಹೆಲ್ತಿಯಾಗಿ ಚೆನ್ನಾಗಿದೆ. ಓಕೆ, ಇದಿರಲಿ ಅಣ್ಣ.
ಅಷ್ಟೇ. ನಾನು ಇದುವರೆಗೂ ಇದ್ರಿಗೆ ಬಂದು ಜಾಸ್ತಿ ಗೊಬ್ಬ ಫರ್ಟಿಲೈಸರ್ ಬಿಡಬಾರ್ದು ಸರ್.
ಹ್ಞೂ
ಇದ್ರವರೆಗೂ ನಾನು ಎರಡು ಟೈಮ್ ಬಿಟ್ಟಿದ್ದೀನಿ.
ಫರ್ಟಿಲೈಸರ್ ಹ್ಞೂ
ನಾನು ಯೂಸ್ ಮಾಡೋದು ಮುಂಡೇಟಿ ಅಂಗಡಿ ಅವ್ರ ಹತ್ರ, ಮುಂಡೇಟಿ ಇದಾರಲ್ಲ ಅವ್ರ ಹತ್ರ ಮೊದಲಕ್ಕೆಲ್ಲ ಹೋಗೋದು.
ಗೊತ್ತು ಗೊತ್ತು, ಕೊಡಳ್ಳಿ ಗೇಟ್.
ಕೊಳ್ಳ ಅವರು ಎರಡೇ ಟೈಮ್ ಕೊಟ್ಟಿದ್ರು. ಡ್ರಿಪಿಟ್ ಒನ್ನು ಮಾಡಿದ್ದೀನಿ, ಡ್ರಿಪಿಟ್ ಟೂ ಮಾಡಿದ್ದೀನಿ ಅಷ್ಟೇ.
ಹ್ಞೂ ಅಷ್ಟೇ.
ಈ ಕೆ ಎಮ್ ಎಸ್ ಬಿಟ್ಟಿದ್ದೀನಿ.
ಹಾಂ,
ಡ್ರಿಪಿಟ್ ಟೂದಲ್ಲಿ ನಿಮ್ಮ ಸಿಂಜೆಂಟ್ ಅವ್ರದ್ದು ನಿಸಾಬಿನ್ ಬಿಟ್ಟಿದ್ದೀನಿ. ಹಾಂ
ಹೌದಾ ಸರ್? ಇದೆಲ್ಲ ಬಂದು ಒಂದು ಮಾಹಿತಿ ನೆಕ್ಸ್ಟ್ ಅದರ ಕತೆ.
ಹ್ಞೂ
ಇವಾಗ ಸದ್ಯಕ್ಕೆ ಈ ಬಾಹೋ ಬಂದು ನಿಮ್ಗೆ ವೈರಸ್ ಇಲ್ದಿರ ಇದೆ.
ಹಾಂ.
Okay sir, next.